ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ನಡೆದ ಅಹಿತಕರ ಘಟನೆಗಳನ್ನು ಖಂಡಿಸಿ ಹಿಂದೂ ಸಂಘಟನೆಗಳು ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿದವು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಸಂಘಟನೆಗಳ ಪ್ರಮುಖರು ಹಾಗೂ ಕಾರ್ಯಕರ್ತರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ವಿಎಚ್ಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪುದಿಯೊಕ್ಕಡ ರಮೇಶ್, ಸುರೇಶ್ ಮೂರ್ನಾಡು, ನರಸಿಂಹ, ಪ್ರವೀಣ್ ಸಿದ್ದಾಪುರ, ಜಾಗರಣ ವೇದಿಕೆಯ ಕುಕ್ಕೇರ ಅಜಿತ್, ಚೇತನ್ ಶಾಂತಿನಿಕೇತನ, ಶಾಂತೆಯಂಡ ತಿಮ್ಮಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರವಿ ಕಾಳಪ್ಪ, ರಾಬಿನ್ ದೇವಯ್ಯ, ರವಿ ಮೊಗೇರ, ಮಹೇಶ್ ಜೈನಿ ಸೇರಿದಂತೆ ಬಿಜೆಪಿಯ ಎಲ್ಲ ನಗರಸಭೆ ಸದಸ್ಯರು ಹಾಗೂ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು.
ಎಲ್ಲ ಹಿಂದೂ ಬಂಧುಗಳೇ, ಇವತ್ತು ಮಂಡ್ಯದ ನಾಗಮಂಗಲದಲ್ಲಿ ಏನು ನಮ್ಮ ಗಣೇಶೋತ್ಸವ ಏನು ಪ್ರೊಸೆಷನ್ ಹೋಗ್ತಾ ಇತ್ತು, ಆ ಮೆರವಣಿಗೆ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕ ಗೂಂಡಾಗಳು ಏನಿದ್ದಾರೋ ಆ ಗಣೇಶನ ಒಂದು ಮೆರವಣಿಗೆಯ ಮೇಲೆ ಚಪ್ಪಲಿಯನ್ನ ಎಸೆದಿದ್ದಾರೆ, ಕಲ್ಲನ್ನ ಎಸೆದಿದ್ದಾರೆ. ಕಲ್ಲನ್ನ ಎಸೆಯುವುದರ ಮೂಲಕ ಹಿಂದೂ ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ಚಿದ್ದಾರೆ. ಹಾಗೆ ಒಂದಷ್ಟು ಶೋರೂಮ್ಗಳು, ಬೈಕ್ ಶೋರೂಮ್ಗಳು, ಏನು ಬಜಾಜ್ ಶೋರೂಮ್ ಇದೆ, ಅದಕ್ಕೆ ಬೆಂಕಿಯನ್ನು ಕೂಡ ಹಚ್ಚಿರತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮಾಧ್ಯಮದ ಮೂಲಕ ನೋಡಿದ್ದೇವೆ. ಬಂಧುಗಳೇ, ಈ ಇಸ್ಲಾಮಿಕ್ ಗೂಂಡಾಗಳು ಇವತ್ತು ನಿನ್ನೆ ಮಾಡತಕ್ಕಂಥದ್ದಲ್ಲ. ಈ ದೇಶದಲ್ಲಿ ಇಸ್ಲಾಮಿಕ್ ರಾಷ್ಟ್ರವನ್ನು ಮಾಡತಕ್ಕಂಥ ಹುನ್ನಾರದೊಂದಿಗೆ ಇದೊಂದು ಈ ಒಂದು ಕೃತ್ಯ, ಇದು ಒಂದು ಯೋಜನಾಬದ್ಧವಾದಂಥ ಕೃತ್ಯವಾಗಿದೆ. ಹಾಗಾಗಿ ಇವತ್ತು ಜಾಗೃತ ಹಿಂದೂ ಸಮಾಜ ಇದನ್ನು ಕಟುವಾಗಿ ವಿರೋಧಿಸ್ತಾ ಇದ್ದೇವೆ. ಹಾಗಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ಮಂಡ್ಯದ ನಾಗಮಂಗಲದಲ್ಲಿ ಏನು ಈ ಘಟನೆ ನಡೆದಿದೆಯೋ ಅದನ್ನ ಇಡೀ ರಾಜ್ಯದ ಜನತೆ, ಇವತ್ತು ಈ ದೇಶದ ಜನತೆ ಅದನ್ನ ನೋಡಿ ಜಾಗೃತ ಆಗಬೇಕು. ಹಾಗಾಗಿ ಇವತ್ತು ನಮ್ಮ ಗಣೇಶನ ಪ್ರತಿಷ್ಠಾಪನೆಯನ್ನ ಮಾಡಿ ನಾವು ವಿಸರ್ಜನೆಯನ್ನ ಮಾಡತಕ್ಕಂಥ ಸಂದರ್ಭದಲ್ಲಿ, ಮೆರವಣಿಗೆಯನ್ನು ಹೋಗತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಏನು ಆ ಭಕ್ತಿಪೂರ್ವಕವಾಗಿ ನಾವು ಗಣೇಶನನ್ನ ವಿಸರ್ಜನೆ ಮಾಡಕ್ಕೆ ಹೋಗ್ತಾ ಇದ್ದೇವೋ ಆ ಸಂದರ್ಭದಲ್ಲಿ ಅದನ್ನು ತಡೆಯುವಂತ ಪ್ರಯತ್ನ, ಮತ್ತು ಗಣೇಶನ ಆ ಒಂದು ಆ ಒಂದು ಮೆರವಣಿಗೆಯನ್ನ ಆ ಮೆರವಣಿಗೆಯಲ್ಲಿ ಭಾಗವಹಿಸಿರತಕ್ಕಂಥ ಭಕ್ತಾದಿಗಳನ್ನ ಛಿದ್ರಿಸಿ ಅವರನ್ನ ನಾಶ ಮಾಡತಕ್ಕಂಥ ಕೃತ್ಯಕ್ಕೆ ಇವತ್ತು ಈ ಇಸ್ಲಾಮಿಕ್ ಭಯೋತ್ಪಾದಕ ಗೂಂಡಾಗಳು ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಇಡೀ ಹಿಂದೂ ಸಮಾಜ ಹೇಳ್ತಾ ಇದೆ, ಇವತ್ತು ಈ ಭಾರತ ಅನ್ನತಕ್ಕಂಥದ್ದು ಇಸ್ಲಾಮಿಕ್ ರಾಷ್ಟ್ರ ಅಲ್ಲ, ಇದು ಒಂದು ಹಿಂದೂ ರಾಷ್ಟ್ರ. ಈ ಗಣಪತಿ ಹಬ್ಬ ಅನ್ನತಕ್ಕಂಥದ್ದು ಒಂದು ರಾಷ್ಟ್ರೀಯ ಹಬ್ಬ.
ಬಾಂಬ್ಗಳನ್ನು ಎಸೆದು ಅಲ್ಲಿಂದ ಮತ್ತೆ ತೆರಳಿ ದಾರಿ ಉದ್ದಕ್ಕೂ ಸಿಕ್ಕ ಸಿಕ್ಕ ವಾಹನಗಳನ್ನು ಜಖಂ ಮಾಡಿ ಕೋಟ್ಯಾಂತರ ಬೆಲೆ ಬಾಳುವ ಅಂಗಡಿಗಳಿಗೆ ಪೆಟ್ರೋಲ್ ಬಾಂಬ್ ಎಸೆದು ಅದನ್ನು ಧ್ವಂಸ ಮಾಡಿ ತಮ್ಮ ವಿಕೃತಿ ಮೆರೆದಿದ್ದಾರೆ. ಅಲ್ಲದೆ ರಾಜ್ಯ ಸರ್ಕಾರ ಅಪ್ಪಣೆಯನ್ನು ಕೊಟ್ಟ ಮೇರೆಗೆ ಪೊಲೀಸ್ ಇಲಾಖೆ ಏನು ಮೆರವಣಿಗೆಗೆ ಹೋಗ್ತಾ ಇತ್ತು ಶಾಂತಿಯುತವಾಗಿ, ಆ ಹಿಂದೂಗಳನ್ನು ಕೂಡ ಬಂಧಿಸಿ ಕರ್ಕೊಂಡೋಗಿದ್ದಾರೆ. ಆ ನೂರೈವತ್ತು ಮುಸಲ್ಮಾನರ ಗುಂಪೇನು ಬಂದಿತ್ತು, ಅದು ಅವರನ್ನ ಬಂಧಿಸುವಲ್ಲಿ ವಿಫಲರಾಗಿದೆ. ಇದನ್ನ ವಿರೋಧಿಸಿ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟ ಮಡಿಕೇರಿ ತಾಲೂಕಿನ ವತಿಯಿಂದ ಇವತ್ತು ಈ ಪ್ರತಿಭಟನೆಯನ್ನ ಕರೆಯಲಾಗಿದ್ದು, ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕರಾದ ಕುಕ್ಕೇರ ಅಜಿತ್ ರವರು ಹಾಗೂ.
ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ, ಇಡೀ ದೇಶದಾದ್ಯಂತ ಒಂದು ಷಡ್ಯಂತ್ರ ನಡೀತಾ ಇದೆ. ಪ್ರಧಾನಿ ಪಟ್ಟವನ್ನ ಅಲಂಕರಿಸಬೇಕು ಅಂತಕ್ಕಂಥದ್ದು ಹೋಗ್ತಾ ಇರ್ತಕ್ಕಂಥ ಒಬ್ಬ ಪರದೇಶಗಳಲ್ಲಿ ಪರದೇಶಗಳಲ್ಲಿ ಹೋಗಿ ಇಲ್ಲಿಯ ಗೌಪ್ಯತೆಯನ್ನ, ಒಕ್ಕೂಟವನ್ನ, ರಾಷ್ಟ್ರದ ಹಿತರಕ್ಷಣೆಯನ್ನ ಕಡೆಗಣಿಸಿ ಎಲ್ಲೆಲ್ಲ ಹೋಗಿ ಬಾಯಿ ಬಂದಂಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಇದಕ್ಕೆ ಕುಮ್ಮಕ್ಕು ಅಂದ್ರೂ ತಪ್ಪಾಗಲಾರ್ದು. ಅವನೇ ಬಂದು ಹೇಳಿದ್ರು ಹೇಳಿರ್ಬೋದು, ಹೇಳಕ್ಕಾಗಲ್ಲ. ಇವರನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳ್ತೀವಿ ನಾವು. ಕೂಡಲೇ ಬಂಧಿಸೋ ಸಿ ಬಿ ಐಯೋ ಅದಕ್ಕಿಂತ ಎಸ್ I T ಏನಿದೆ ಅದರ ಒಂದು ತನಿಖೆ ಆಗಬೇಕು ಅಂತಕ್ಕಂಥದ್ದು ನಾನು ಈ ಸಾರ್ವಜನಿಕರು ಹೇಳ್ತೀವಿ. ನಾವೆಲ್ಲರೂ ಇದಕ್ಕೆ ಬಲ ಭಾರತ್.